ಜರುಗಲಿರುವ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಕಾರ್ಯಕ್ರಮ ಪ್ರಯುಕ್ತ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನ ಪ್ರಾಮುಖ್ಯತೆಯನ್ನು ಜನರಿಗೆ ಪರಿಚಯಿಸುವ ಉದ್ದೇಶದಿಂದ ರಾಜ್ಯ ಸರ್ಕಾರವು 15 ಸೆಪ್ಟೆಂಬರ್ 2024ರಂದು ಬೀದರ್ ಜಿಲ್ಲೆಯಿಂದ ಚಾಮರಾಜನಗರವರೆಗೆ ಜಿಲ್ಲೆಯಲ್ಲಿ ನಿರ್ಮಾಣ ಮಾಡಲು ಉದ್ದೇಶಿಸಿರುವ ಸುಮಾರು 2,500 ಕಿಲೋಮೀಟರ್ ಉದ್ದದ ಮಾನವ ಸರಪಳಿ ನಿರ್ಮಾಣಕ್ಕೆ ನಮ್ಮ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಇಲ್ಲಿನ ಯಾದಗಿರಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಪ್ರಗತಿಪರ ಚಿಂತಕರು, ಎಲ್ಲ ಪ್ರಗತಿಪರ ಕನ್ನಡ ಪರ ಸಂಘಟನೆಯವರು ಮತ್ತು ದಲಿತ ಪರ ಸಂಘಟನೆಯವರು, ನಾಡಿನ ಎಲ್ಲ ಹಿರಿಯರಿಗೂ ಮತ್ತು ಎಲ್ಲ ಶಾಲಾ ಶಿಕ್ಷಕರಿಗೂ ಮತ್ತು ವಿದ್ಯಾರ್ಥಿಗಳು ಎಲ್ಲರಿಗೂ ಭಾಗವಹಿಸಿ ಪ್ರಜಾಪ್ರಭುತ್ವ ಮೌಲ್ಯವನ್ನು ಎತ್ತಿ ಹಿಡಿದು ನಮ್ಮ ಸಂವಿಧಾನಕ್ಕೆ ಒಂದು ಶೋಭೆ ತರ್ತಕ್ಕಂಥ ಕೆಲಸವನ್ನು ಮಾಡಬೇಕಂತ ಈ ಪತ್ರಿಕಾಗೋಷ್ಠಿಯಲ್ಲಿ ಹೇಳುತ್ತಾ, ಮತ್ತು ಅದೇ ರೀತಿಯಾಗಿ ಏನು ಹೋದ ಇದರಲ್ಲಿ ನಾವು ಯಾದಗಿರಿ ಜಿಲ್ಲೆಯಲ್ಲಿ ಸಂವಿಧಾನ ಜನಜಾಗೃತಿ ಕಾರ್ಯಕ್ರಮ ಏನು ಸರ್ಕಾರ ಹಮ್ಮಿಕೊಂಡಿತ್ತು. ಆ ಸಂವಿಧಾನ ಜನಜಾಗೃತಿ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ ಯಶಸ್ವಿಗೊಳಿಸಿ ಮತ್ತು ಬೀದರದಲ್ಲಿ ಫಸ್ಟ್, ಸೆಕೆಂಡ್ ನಮ್ಮ ಯಾದಗಿರಿಗೆ ಪ್ರಪ್ರಥಮವಾಗಿ ಒಂದು ಅವಾರ್ಡ್ ಬಂತು ನಮ್ಮ ಯಾದಗಿರಿ ಜಿಲ್ಲೆಗೆ. ಅದಕ್ಕಾಗಿ ಅದಕ್ಕೆ ಎಲ್ಲರೂ ಸಹಕಾರ ಮಾಡಿದ್ರು. ಅದಕ್ಕೆ ಮಾಧ್ಯಮದವರು, ಟಿವಿ ಮಾಧ್ಯಮದವರು ಮತ್ತು ಎಲ್ಲ ಜನರು ಸಹಕಾರ ಮಾಡಿದ್ದಕ್ಕೆ ಇವತ್ತು ನಮಗೊಂದು ಯಾದಗಿರಿ ಜಿಲ್ಲೆ ಒಂದು ಒಳ್ಳೆ ಕೀರ್ತಿ ಬಂದಿದೆ ಮತ್ತು ಒಂದು ಸಂವಿಧಾನದ ಒಂದು ಉಳಿವಿಗಾಗಿ ಎಲ್ಲರೂ ಒಂದು ನಾಡಿನ ಮುಖ್ಯಮಂತ್ರಿಯವರಿಂದ DC ಅವರಿಗೆ ಒಂದು ಹೊಗಳಿಕೆ ಬಂದು ನಮಗೊಂದು ಕೀರ್ತಿ ತಂದಿದೆ. ನಾನು ಭಾಳ ಹೆಮ್ಮೆಯಿಂದ ತಮ್ಮೊಂದು ಪತ್ರಿಕಾಗೋಷ್ಠಿಯನ್ನು ಕುರಿತು ನಾನು ಹೇಳಕ್ಕೆ ಬಯಸ್ತೇನೆ ಎಲ್ಲ ಪತ್ರಿಕಾ ಸ್ನೇಹಿತರಲ್ಲಿ. ಅದೇ ರೀತಿ ಇದೊಂದು ಕೂಡ ಏನು ನಮ್ಮ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ನಾವು ಆಚರಿಸಲಿಕ್ಕಿದ್ದೀವಿ. ಇದಕ್ಕಿಂತ ಮುಂಚೆ ಮಾನ್ಯ DC madam ನಮ್ಮ ಸಂಘಟನೆ ಎಲ್ಲರೂ ಕರೆದು ಪ್ರೆಸ್ ಮೀಟ್ ಕೂಡ ಮಾಡಿದ್ದಾರೆ. ಇವತ್ತು ಎಲ್ಲ ಜಿಲ್ಲಾ ಕೇಂದ್ರದಲ್ಲಿ ನಮ್ಮ DG Sagar G ಅವರ ನೇತೃತ್ವದಲ್ಲಿ ಅವರು ಗುಲ್ಬರ್ಗ ಬಂದಿದ್ದಾರೆ. ಅವ್ರ ನೇತೃತ್ವದಲ್ಲಿ ಕಲಬುರಗಿ ನಡೀತದೆ. ಉಳಿದಂಥ 30 ಜಿಲ್ಲೆದಲ್ಲಿ ಎಲ್ಲ ಜಿಲ್ಲಾ ಸಂಚಾಲಕರ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿ ನಡೀತಾ ಇದ್ವಿ. ಎಲ್ಲರೂ ಭಾಗವಹಿಸಿ ಮತ್ತು ಅದರಲ್ಲಿ ವಿಶೇಷವಾಗಿ ನಮ್ಮ ದಲಿತ ಸಂಘರ್ಷ ಸಮಿತಿಯವರು ಹೆಚ್ಚಿನ ಕಾಳಜಿ ವಹಿಸಿ ಇಲ್ಲಿರ್ತಕ್ಕಂಥ ಏನು ಪ್ಲೇಸ್ಗಳು ಮಾಡಿದ್ದಾರೆ. ನಮ್ಮ ಯಾದಗಿರಿ ಬಾರ್ಡರ್ ಯರಗೊಳ್ಳಿಯಿಂದ ಗೂಗಲ್ ಬ್ರಿಡ್ಜ್ ಅವರಿಗೆ ಬರ್ತಕ್ಕಂಥ ಹಳ್ಳಿಗಳು ಎಲ್ಲೆಲ್ಲಿ ಕ್ರಾಸ್ಗಳವ ಅಲ್ಲೆಲ್ಲಿ ಕ್ರಾಸಿಗೆ ಎಲ್ಲಲ್ಲಿ ಮಾನವ ಸರಪಳಿ ನಿರ್ಮಾಣ ಮಾಡಿ ಮತ್ತು ಯಾರಿಗೆ ಜನರಿಗೆ ತೊಂದರೆ ಆಗಲಾರ್ದಂಗೆ ಏಕಕಾಲಕ್ಕೆ ನಾವು ಬೀದರ್ನಿಂದ ಚಾಮರಾಜನಗರ ಸರ್ಕಾರ ಹಮ್ಮಿಕೊಂಡಂತಲೇ ಅಲ್ಲಿ ಬರ್ತಕ್ಕಂಥ ನಮ್ಮ ಅಂಗನವಾಡಿ ವರ್ಕರ್ಸ್ ಆಗಿರ್ಬೋದು, ಆಶಾ ಕಾರ್ಯಕರ್ತರಾಗಿರ್ಬೋದು, ಶಾಲಾ ಮಕ್ಕಳಾಗಿರ್ಬೋದು, ಅಲ್ಲಿ ಪಾಯಿಂಟ್ ಮಾಡಿದ್ರೆ ಆ ಪಾಯಿಂಟ್ಗೆ ಅನುಕೂಲ ತಕ್ಕ ಬಂದು ಮಾನವ ಸರಪಳಿ ನಿರ್ಮಾಣ ಮಾಡಿ ಒಂದು ನಮ್ಮ ಯಾದಗಿರಿ ಜಿಲ್ಲೆಗೆ ಮತ್ತು ಕರ್ನಾಟಕ ಸರ್ಕಾರ ಹಮ್ಮಿಕೊಂಡಂಥ ಈ ಕಾರ್ಯಕ್ರಮಕ್ಕೆ ಯಶಸ್ಸುಗೊಳಿಸಬೇಕು ಅನ್ನೋದೇ ನಮ್ಮ ಉದ್ದೇಶ ಇಟ್ಕೊಂಡು ಈ ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಅದಕ್ಕಾಗಿ ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡೋ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ಎರಡು ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ರಾಜ್ಯ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ನಮ್ಮ ನಾಯಕರಾಗಿರ್ತಕ್ಕಂಥ ಡಾಕ್ಟರ್ DG Sagar ಅವರ ಆದೇಶದ ಮೇರೆಗೆ ಇಂದು ಯಾದಗಿರಿಯ ಪತ್ರಿಕಾ ಭವನದಲ್ಲಿ ಇವತ್ತ ಪತ್ರಿಕಾಗೋಷ್ಠಿ ಕರೆಯಲಾಗಿದೆ. ಬಂಧುಗಳೇ, ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ನನ್ನೆಲ್ಲ ಹಿರಿಯ ಸೋದರರು, ಮಿತ್ರರು, ಎಲ್ಲರ ಆಗಿರ್ತಕ್ಕಂಥ ಮಾಧ್ಯಮ ಮಿತ್ರರು ಮತ್ತು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಎಲ್ಲ ನನ್ನ ಪದಾಧಿಕಾರಿಗಳಿಗೂ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಾಗಿ ಇವತ್ತು ಪತ್ರಿಕಾಗೋಷ್ಠಿ ಕರೆದಿರುವ ಉದ್ದೇಶವೇನಪ್ಪ ಅಂತಂದರೆ, 15ನೇ ತಾರೀಕು ಸೆಪ್ಟೆಂಬರ್ ತಿಂಗಳಿನಲ್ಲಿ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಕಾರ್ಯಕ್ರಮದ ಅಂಗವಾಗಿ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಮತ್ತು ಸಮಾಜ ಕಲ್ಯಾಣ ಸಚಿವರಾಗಿರ್ತಕ್ಕಂಥ ಮಾನ್ಯ ಡಾಕ್ಟರ್ ಎಸ್.ಸಿ. ಮಹದೇವಪ್ಪ ಅವರ ಆದೇಶದ ಮೇರೆಗೆ ಮಾನವ ಸರಪಳಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ ಬಂಧುಗಳೇ. ಈ ಮಾನವ ಸರಪಳಿ ಕಾರ್ಯಕ್ರಮ ಬೀದರ್ನಿಂದ ಚಾಮರಾಜನಗರವರೆಗೆ ಈ ಕಾರ್ಯಕ್ರಮವನ್ನು ರೂಪುರೇಷೆಯಾಗಿ ಹಾಕಿಕೊಂಡಿರ್ತಾರೆ. ಇದರಲ್ಲಿ ನಮ್ಮ ನಾಯಕರಾಗಿರ್ತಕ್ಕ ಡಾಕ್ಟರ್ ಡಿ.ಜಿ. ಸಾಗರ್ ಅವರು ನಮ್ಮ ಸಮಿತಿ ವತಿಯಿಂದ ಸುಮಾರು ಯಾದಗಿರಿ ಜಿಲ್ಲೆಯಿಂದ ಸುಮಾರು 500 ಜನ ಕಾರ್ಯಕರ್ತರನ್ನು ತೆಗೆದುಕೊಂಡು ಬಂದು ಈ ಕಾರ್ಯಕ್ರಮ ಯಶಸ್ವಿಗಳನ್ನು ಮಾಡಲು ಆದೇಶಿಸಿರ್ತಾರೆ. ಅದರ ಪ್ರಯುಕ್ತವಾಗಿ ಇವತ್ತು ನಾವು ಸುದ್ದಿಗೋಷ್ಠಿಯನ್ನು ಕರೆದಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಹಿಂದೆ ನಡೆದಿರ್ತಕ್ಕಂಥ ಈಗಾಗಲೇ ನಮ್ಮ ಜಿಲ್ಲಾ ಸಂಚಾಲಕರು ಮಾತನಾಡಿದರು. ಏನಪ್ಪ ಅಂತಂದರೆ, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಮೇಲೆ ಬಾಬಾ ಸಾಹೇಬರ ಹಮ್ಮಿಕೊಂಡಿರ್ತಕ್ಕಂಥ ಕೆಲವೊಂದು ಕನಸುಗಳನ್ನು ಈಡೇರಿಸ್ತಕ್ಕಂಥ ಕಾರ್ಯಕ್ರಮವನ್ನು ಕಾಂಗ್ರೆಸ್ನಿಂದಲೇ ಕೂಡ ನಡೀತಾ ಇದೆ. ಅದಕ್ಕಾಗಿ ಬಾಬಾ ಸಾಹೇಬರು ಕಟ್ಟಿರ್ತಕ್ಕಂಥ ಸಮಾಜ ಮತ್ತು ಏನಪ್ಪ ಸದೃಢವಾದ ಸಮಾಜ ಮತ್ತು ಏನಪ್ಪ ಅಂದ್ರೆ ಅವರು ಇಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿರ್ತಕ್ಕಂಥ ಆಶಯಗಳನ್ನು ಕೂಡ ಈ ರಾಜ್ಯ ಸರ್ಕಾರ ನಿಭಾಯಿಸ್ತಾ ಇದೆ.
ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸತಕ್ಕಂಥ ಮಾತು ಹೇಳುತ್ತಾ, ಈ ಒಂದು ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತಾಡಲು ಅವಕಾಶ ಮಾಡಿಕೊಟ್ಟು ಎಲ್ಲರಿಗೂ ವಂದಿಸಿ.
ಇಲ್ಲ, ಎಲ್ಲ ಸಂಘಟನೆದವರು.
ಅಲ್ಲ, ಈಗ ನೀವು ಸ್ಪೆಷಲಿ ಪ್ರೆಸ್ ಮೀಟ್ ಮಾಡತ್ತೀರಲ್ಲ, ಅದ್ರ ಉದ್ದೇಶ?
ಇನ್ನೊಂದು ಇದರಲ್ಲಿ ನಮ್ಮ ನಾಯಕರಾಗಿರ್ತಕ್ಕಂಥ ಡಾಕ್ಟರ್ ಡಿ.ಜಿ. ಸಾಗರ್ ಅವರು ಈ ಸರ್ಕಾರದಾಗೇನೋ ಅವರು ಈಗ ಈ ಕಾರ್ಯಕ್ರಮ ಪೂರ್ವಭಾವಿ ಸಭೆ ಕರೆದಿದ್ದಾರೆ ಬೆಂಗಳೂರಲ್ಲಿ. ಕರೆದ ಸಾಹೇಬರು ಭಾಗವಹಿಸಿದ ಮೇಲೆ ಅವ್ರು ಇನ್ನೊಂದು ಆ್ಯಕ್ಟಿವಿಟಿ ನಮ್ಮ ಸಾಹೇಬರು ಏನಂದ್ರೆ, ಸರ್ಕಾರ ಯಾವುದೇ ಕಾರ್ಯಕ್ರಮ ಕೊಟ್ಟರು ಕೂಡ ಜನರಿಗೋಸ್ಕರ ಒಂದು ಕಾರ್ಯಕ್ರಮ ಕೊಟ್ಟಾಗ ಅವರು ದಿಢೀರ್ನಾಗಿ ಕ್ರಮ ಕೈಗೊಳ್ಳತಕ್ಕಂಥದ್ದು ಅವ್ರ ಮುಂದಾಲೋಚನೆ. ಮೊದಲೇ ಇವರು ಈ ರೀತಿಯಾಗಿ ನಮ್ಗೆ ನೀಟಾಗಿ ನಮಗೆಲ್ಲ ಕರಪತ್ರ ರೆಡಿ ಮಾಡಿ ಈ ಒಂದೇ ದಿನದಲ್ಲಿ ಅವ್ರ ಕಾರ್ಯಕ್ರಮ ನಮ್ಮ ಮೊನ್ನೆ ಮುಗಿದ್ರೆ ನಿನ್ನೆ ನಮ್ಗೆ ಆಲ್ರೆಡಿ PDF ಮಾಡಿ ಹಾಕಿಬಿಟ್ರು, ಎಲ್ಲ ಟೈಪ್ ಮಾಡಿ ಮಾಡಿದ್ರೆ ಅವ್ರು ಏನಂದ್ರು, ಈ ಕಾರ್ಯಕ್ರಮಗಳು ಜನರಿಗೆ ತಿಳಿಬೇಕು, ತಿಳಿಬೇಕಾದ್ರೆ ಯಾರು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನಮ್ಮ ಸಂಘಟನೆ ಮಾತ್ರ ಪಾರ್ಟಿಸಿಪೇಟ್ ಮಾಡಬೇಕು, ಜನರಿಗೆ ಮನವರಿಕೆ ಮಾಡಬೇಕು ಅನ್ನೋ ಉದ್ದೇಶ.
ಅಂದರೆ ಜನರಿಗೆ ಹೆಚ್ಚು ಹೆಚ್ಚು ಪಾರ್ಟಿಸಿಪೇಟ್ ಮಾಡೋ ಸಲುವಾಗಿ ಪ್ರಚಾರ ಮಾಡ್ರಿ ಅಂತ ಅವರು ನಿರ್ದೇಶನ ಕೊಟ್ಟಾರ. ಆ ಕಾರಣಕ್ಕಾಗಿ ಈ ಒಂದು ಕಾರ್ಯಕ್ರಮ ಮಾಡ್ತಾರೆ.
ಸರ್, ಮುಖ್ಯ ಕಾರಣ ಇದು ನಮ್ಮ ಡಿ.ಜಿ. ಸಾಗರ್ ಅವ್ರು ತಮ್ಗೆ ಗೊತ್ತಿದ್ದಂಗೆ ಸರ್, 1972ರಿಂದ ದಲಿತ ಸಂಘರ್ಷ ಸಮಿತಿಯಲ್ಲಿ ಕೆಲಸ ಮಾಡ್ಕೊಂಡು ಬಂದರು ಸರ್.
ಅವರೊಬ್ಬ ಪ್ರಮುಖರು.
ಹೋದ್ರು ಸರ್. ಇಲ್ಲಿ ತನಕ ಯಾವುದೇ ಅವ್ರ ಪಕ್ಷಾತೀತವಾಗಿ ಯಾವ ಪಕ್ಷಕ್ಕೂ ಗುರುತಿಸ್ಕೊಂಡವರಲ್ಲ. ಬಟ್ ಇದರಲ್ಲಿಂದಲೇ ಒಂದು ಪ್ರಜಾಪ್ರಭುತ್ವ ಉಳಿವಿಗಾಗಿ ಒಂದು ಸಪೋರ್ಟ್ ಮಾಡಿರ್ಬೋದು ಸರ್. ಬಟ್ ಇಂಥ ಕಾರ್ಯಕ್ರಮದಲ್ಲಿ ಮುಂಚೂಣಿಯಲ್ಲಿ ಇರ್ತಾರೆ. ಯಾವುದೇ ಜನರಿಗೆ ಒಂದು ಮೆಸೇಜ್ ಕೊಡೋ, ಒಳ್ಳೆ ಮೆಸೇಜ್ ಕೊಡ್ಬೇಕಾಯ್ತಂದ್ರೆ ಮುಂಚೂಣಿಯಲ್ಲಿ ಇರ್ತಾರೆ ಮತ್ತು ಅಷ್ಟೇ ಆ್ಯಕ್ಟಿವ್ ಸರ್ ಅವರು. ಇಂಥವು ಜನಜಾಗೃತಿ ಕಾರ್ಯಕ್ರಮ ಇತ್ತಂದ್ರೆ ಮುಂಚೂಣಿಯಲ್ಲಿ ಬಂದು ಇದು ಮಾಡ್ರಿ, ಜನರಿಗೆ ಮೂಡಿಸ್ರಿ, ಒಂದು ಕಾರ್ಯಕ್ರಮ ಯಶಸ್ವಿ ಮಾಡ್ರಿ ಅನ್ನೋದೇ ಅವ್ರ ಉದ್ದೇಶ ಸರ್.
ಮತ್ತು ವಿಷಯಾಧಾರಿತವಾಗಿ ಅಂದರೆ ಈ ಸಂವಿಧಾನದ ವಿಚಾರ ಬಂದಾಗ ಯಾವುದೇ ಸರ್ಕಾರಲಿ ಅವರಿಗೆ ಸಪೋರ್ಟ್ ಮಾಡ್ತಾರೆ. ಈಗ ನೀವು ಕೇಳಿದ್ರಲ್ಲ, ಹೇಳಿದ್ರಿ, ಸರ್ಕಾರ ಅತಿ ಹೆಚ್ಚು ದಲಿತರ ಪರವಾಗಿ ಕೆಲಸ ಮಾಡಿದೆ ಅಂತಲೇ ಹೇಳಿದ್ರಿ. ಅದು ಯಾವ ರೀತಿ ಅರ್ಥ ಮಾಡ್ಕೋಬೇಕಂತ ನನಗೆ ಅರ್ಥ ಆಗಲಿಲ್ಲ. ಮುಡಾ ಹಗರಣನೋ ಏನು ವಾಲ್ಮೀಕಿ ಹಗರಣನೋ, SCP TSP ಅಲ್ಲಿ 25,000 ದುಡ್ಡೆಲ್ಲ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಿದ್ದು, ಈ ರೀತಿ ಅರ್ಥೈಸ್ಕೋಬೇಕಾ? ಯಾವ ರೀತಿ ಅಂದರೆ ನೀವು ಇದು ಒಂದು ಒಳ್ಳೆಯ ಕಾರ್ಯ ಮಾಡ್ಯಾರ, ಇಲ್ಲ ಅಂತಲ್ಲ, ಅದ್ರ ಬಗ್ಗೆ ಯಾಕೆ ಮಾತಾಡಲಿಲ್ಲ?
ಅದ್ರ ಬಗ್ಗೆ ನಮ್ಮ ನಾಯಕರು ಆಲ್ರೆಡಿ ಪ್ರೆಸ್ ಮೀಟ್ ಮಾಡಿ.
ಯಾಕಂದ್ರೆ ಇದೇ ಸರ್ಕಾರದಲ್ಲೇ ಆಗಿರೋದು, ಒಂದೇ ವರ್ಷದಲ್ಲೇ ಇಷ್ಟೊಂದು ಕೋಟ್ಯಾಂತರ ರೂಪಾಯಿ ದಲಿತರ ದುಡ್ಡನ್ನೇ ಬೇರೆ ಕಡೆ ಹೋಗಿದೆ.
100 ಸತ್ಯ.
ಆದರೆ ಯಾರೂ ಧ್ವನಿ ಎತ್ತಲಿಲ್ಲಲ್ಲ ಅಂತ.
ಇದ್ರ ಬಗ್ಗೆ ನಮ್ಮ ನಾಯಕರಾದ ಡಾಕ್ಟರ್ ಡಿ.ಜಿ. ಸಾಗರ್ ಅವರು ಪ್ರೆಸ್ ಮೀಟ್ ಮಾಡಿ ಸರ್, ಅವಾಗಿಂದ ಅವಾಗೇ ಮಾತಾಡಿ ಸ್ಟೇಟ್ ನ್ಯೂಸ್ ಆಯ್ತು ಸರ್, ಎಲ್ಲ ಪೇಪರ್ದಲ್ಲಿ ಕೂಡ. ಅದನ್ನು ಬೇಕಾದ್ರೆ ನಿಮ್ಗೆ PDF ಮಾಡಿ ಹಾಕಂತ ಹಾಕ್ತೀನಿ ಸರ್.
ಆದರೆ ಬ್ಲಂಡ್ ಅಲ್ಲ, ಸ್ಟೇಟ್ಮೆಂಟ್ ಕೊಟ್ಟಿರ್ಬೋದು, ಆದರೆ ನಿರೀಕ್ಷಿತವಾಗಿ ಅದರ ವಿರೋಧ ವ್ಯಕ್ತ ಆಗಲಿಲ್ಲ. ಆ ದುಡ್ಡನ್ನು ದುರಂತ ಅಂದರೆ ಸಿದ್ದರಾಮಯ್ಯನವರೇ ದಲಿತರ ದುಡ್ಡನ್ನು ಬೇರೆದಕ್ಕೆ ಬಳಸಬಾರ್ದು ಅಂತೇಳಿ ಕಾನೂನು ಮಾಡಿದವರು.
ಇಲ್ಲ, ಕರೆಕ್ಟ್.
ಅವರೇ 25,000 ಕೋಟಿ SCP TSP ಹಣನೇ ಆ ಕಡೆ ಕಳಿಸಿ ಮುಡಾದಾಗಂತರೂ ಏನಾಗ್ಯದ ಅಂತೆಲ್ಲ ಗೊತ್ತದಲ್ಲ. ಅದಕ್ಕೆ ಈ ನಿರೀಕ್ಷೆ ಮಾಡಿದಷ್ಟು ನೀವು ಪ್ರತಿರೋಧ ಬರಲಿಲ್ಲ ದಲಿತ ಸಂಘಟನೆಗಳ ಕಡೆಯಿಂದ ಅಂತ ಜನರ ಅಭಿಪ್ರಾಯ.
ಇಲ್ಲ ಸರ್, ನಾವು ಡೈರೆಕ್ಟಾಗಿ ಎಸ್ ಸಿ ಮಾದೇವಪ್ಪ ಸಾಹೇಬ್ರನ್ನ ಭೇಟಿಯಾದ್ವಿ ನಾವೆಲ್ಲರೂ ಕೂಡಿ ಹೋದ್ಮೇಲೆ ಮತ್ತೆ CM ಅವ್ರಿಗೆ ಭೇಟಿಯಾಗಂತಂದ್ರು. ನಮ್ಮ ಸಾಹೇಬ್ರ ಜೊತೆ ಸೇರಿ ನಾವೆಲ್ಲರೂ ಹೋದ್ವಿ ಸರ್. ಹೋದ್ಮೇಲೆ ಸಾಹೇಬ್ರು ಪ್ರೆಸ್ ಮೀಟ್ ಮಾಡಿದ್ರೆ ಎಲ್ಲರೂ ಹೇಳಿದ್ರು, ಇನ್ನು ಹೋಗ್ಯದ ಹೋಗ್ಯದ ದುಡ್ಡು ಇನ್ನು ಮುಂದೆ ಹೋಗಂಗಿಲ್ಲ, ದುಡ್ಡು ಯಾವುದೇ ಕಾರಣಕ್ಕೂ ಹೋಗಂಗಿಲ್ಲ.
ಅಂದ್ರೆ ಈಗ ಆಗ್ಯದ ಆಗ್ಯದ ಆಗಲಿ ಬಿಡು ಅಂತಾರೆ.
ಇಲ್ಲ ಸರ್, ಇದ್ರ ಬಗ್ಗೆ ಏನಪ್ಪ ಮೂಲ.
ಇಲ್ಲ ಸರ್, ನಮ್ಮ ರಾಜ್ಯ ಸಂಚಾಲಕರ ಆದೇಶ ಏನಂದ್ರೆ ಯಾರೇ ಆಗಲಿ ಏನೇ ಆಗಲಿ ತಪ್ಪು ಮಾಡಿದ್ರಂದ್ರೆ ಶಿಕ್ಷೆ ಆಗ್ಲೇಬೇಕಂತಕ್ಕಂಥ ಹೋರಾಟ ರೂಪಿಸ್ತಕ್ಕಂಥ ನಾಯಕರು ಡಿ ಜಿ ಸಾಗರ್.
ಸರ್, ಫಸ್ಟ್ ಏನಾಗಿದೆ ಹಾಕ್ಯಾರ ಸರ್, SCP TSP ಅಂತ ದುಡ್ಡು ಡೈವರ್ಟ್ ಮಾಡಿದಾಗ ಖುದ್ದಾಗಿ CM ಮತ್ತು ಸಮಾಜ ಕಲ್ಯಾಣ ಸಚಿವರಾದ ಮಾದೇಪುರ ಭೇಟಿಯಾಗಿ ವಿರೋಧ ಮಾಡಿದವರೇ ಸಾಗರ ಸರ್ ಫಸ್ಟ್ ಮುಂಚೆ ಮಾಡಿಲ್ಲ ಅಂತಲ್ಲ ಸರ್.
ಹೌದು, ಅಲ್ಲ ವಿರೋಧ ದಾಖಲಿಸಿರಿ ಇಲ್ಲಂತಲ್ಲ, ಬಟ್ ದುರ್ದೈವ ಅಂದರೆ ಯಾರು ಕಾನೂನು ಮಾಡ್ತಾರೆ ಅವರೇ ಮುರಿತಾರ ಅನ್ನೋದೇ ಒಂದು ಸೋಜಿಗ.
ಅದು ಇಲ್ಲಿ ಎಲ್ಲ ಸರ್ ಅಧಿವೇಶನ. ಹೌದು ಹೌದು ಹೌದು
ಆಮೇಲೆ ಪ್ರಿಯಾಂಕ್ ಖರ್ಗೆ ಅವರು ಮೊನ್ನೆ ಎಲ್ಲ ಪೇಪರ್ನಲ್ಲಿ ಬಂತು, ಒಂದು ಹತ್ತತ್ತು ವರ್ಷ ಸೇವೆ ಮಾಡಿದ್ರೂ ಅಂಥವ್ರಿಗೆ CS site ಕೊಡೋದಿಲ್ಲ.
ಹ್ಞೂ ಸರ್.
ಬರೀ ಒಂದು ರಿಜಿಸ್ಟರ್ ಆದ ಒಂದೇ ತಿಂಗಳಲ್ಲಿ ಅವರು 5 ಎಕರೆ ಭೂಮಿಯನ್ನು ಬೆಂಗಳೂರು ದೊಡ್ಡ ಇದನ್ನು ತಮ್ಮ ಸಂಸ್ಥೆಗೆ ಸರ್ಕಾರದಿಂದ ಮಾಡಿಸ್ಕೊಂಡ್ಬಿಟ್ರು. ಇದು ಬ್ಲಂಡ್ ಮಿಸ್ಟೇಕ್ಗಳಲ್ಲ, ಇವು ಯಾವುವು ಗಮನಕ್ಕೆ ಬರಲಿಲ್ಲ ಏನೋ ಸಂಘಟನೆಗಳಿಗೆ ಅಂತ ಪ್ರಶ್ನೆ.
ಇಲ್ಲ ಇಲ್ಲ ಸರ್, ಸಂಘಟನೆ ಒಳಗೆ ಗಮನಕ್ಕಿದೆ ಸರ್.
ಆದ್ರೆ ಅವು ಇನ್ನೂ ಅಧಿಕೃತವಾಗಿ ಕಣ್ಣಿಗೆ ಕಾಣ್ತಿಲ್ಲ ಸರ್.
ಅದು ಯಾಕಂದ್ರೆ ಅದು
ದಾಖಲೆ ಐತಿಲ್ರಿ, ರಿಜಿಸ್ಟರ್ ಆಗಿದ್ದ ವರ್ಷ 2012, ಅದೇ ತಿಂಗಳು ಒಂದು ತಿಂಗಳದಾಗೆ ಆಗ್ಯದ.
ಇನ್ನೂ ತನಿಖೆಯಲ್ಲಿ ಸರ್ ಅಧಿಕೃತವಾಗಿ ಇನ್ನೂ ಆ ರೀತಿ ಇವರು ಇದೇ ರೀತಿ ಹಗರಣದಲ್ಲಿ ಇದ್ದಾರಂತ ಇನ್ನೂ ಇಲ್ಲ. ಆ ರೀತಿ ಬಂದದ್ಮೇಲೆ ನಾವೇ ತಿಂದಿರ್ತೀವಿ.
ಸರ್ ಈಗ ಸರ್ ನಾವು
ಅಲ್ಲ, ರಿಜಿಸ್ಟ್ರೇಷನ್ ಆಗಿದ್ದ ಕಾಪಿ ಅದ, ಅವರು ಸೈಟು ಅವ್ರಿಗೆ ಅಲಾಟ್ ಆಗಿದ್ದು ಡೇಟ್ ಅದ, ಬರೀ ಒಂದೇ ತಿಂಗಳ ಡಿಫ್ರೆನ್ಸ್ ಅದ, ಮತ್ತು ಇನ್ನೆಷ್ಟು ಬೇಕಂತ.
ಅದು ಟ್ರಸ್ಟಿಗೆ
ಅಲ್ಲ, ತನಿಖೆ ಅಲ್ಲಿ ಏನೋ ಅವ್ರು ಬಂದು ಇವ್ರು ಹೇಳಿ ಸರ್ ಹೇಳೋದು ಸತ್ಯ. ಏನಪ್ಪ ಟ್ರಸ್ಟ್ ಮುಖಾಂತರ ಏನು ಪಡೆದಾರ ಅಂತ ಹೇಳಿ ಗೊತ್ತಾಯ್ತಲ್ಲ ಸರ್. ಗೊತ್ತಾದ್ಮೇಲೆ ಅದ್ರ ಮುಖಾಂತರ ಈಗ ಆಲ್ರೆಡಿ ಅದ್ರ ಬಗ್ಗೆ ಧ್ವನಿ ಎತ್ತಾರೆ ಸರ್. ಅದು ಈಗ ಆಲ್ರೆಡಿ ಕಾನೂನು ರೀತಿಯಲ್ಲಿ ನಡೀತಾ ಇದೆ ಸರ್. ಆಲ್ರೆಡಿ ಗೊತ್ತಲ್ಲ, BJP ಅವ್ರಿಗೆ ಆಲ್ರೆಡಿ ಮೂಡಾದವರು.
ಬಹುಶಃ ದೊಡ್ಡ ಖರ್ಗೆ ಸಾಹೇಬ್ರಿಗೆ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೆ ಎಲ್ಲ ದಲಿತ ಸಂಘಟನೆಗಳು ಸುಮ್ಮನೆದಾವ ಅನ್ನೋ ಒಂದು ಆರೋಪ ಅದು.
ಇಲ್ಲ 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 ಸರ್, ಹಂಗೇನಿಲ್ಲ ಸರ್.
ಹಂಗ ನಾವು ಖರ್ಗೆ ಸಾಹೇಬ್ರಿಗೆ ತೊಂದರೆ ಆಗ್ಲಾರ್ದಂಗ ನೋಡ್ಕೊಂಡು ಹೋಗ್ಬೇಕಂದ್ರೆ ಅವ್ರ ವಿರುದ್ಧವಾಗಿ ನಮ್ಮ ರಾಜ್ಯ ಸಂಚಾಲಕರು ಯಾಕೆ ಎಲೆಕ್ಷನ್ ಇದ್ದಾರೆ?
ಏನು ಮೋದಿ ಸಾಹೇಬರು.
ಸರ್, ಒಂದು ಅವರು ಖರ್ಗೆ ಈ ಮಲ್ಲಿಕಾರ್ಜುನ ಖರ್ಗೆ ಇರುತ್ತೆ ನಮ್ಮ ಡಿ ಜಿ ಸಾಗರ್ ಒಂದು ಸ್ಪರ್ಧೆ ಮಾಡಿದ್ರು ಸೋತಿದ್ರು ಸರ್,
ಅವರಿದ್ದರೆ 4 ಸಲ ನಿಂತು ಯಾರು
ಹೌದು, ಎಲ್ಲ ಮಾಡ್ಯಾರ ಡಿ ಸಾಗರ್ ಅವ್ರ ಬಗ್ಗೆ ಏನು ಎರಡು ಮಾತಿಲ್ಲ.
ತಮ್ಗೆ ಗೊತ್ತಿದ್ದಂಗೆ ಸರ್. ನಮ್ಮ ನಾಯಕರು ಸರ್ ಯಾವುದೇ ಪಕ್ಷದ ಪರ ಅಲ್ಲ ಸರ್. ತಮ್ಮ ಮೊದಲೇ ಹೇಳಿ ನಾನು, ನಮ್ಮ ನಾಯಕರು ಯಾವ ಪಕ್ಷದ ಪರವಲ್ಲ ಸರ್. ಯಾರೇ ತಪ್ಪು ಮಾಡಲಿ ಅವರ ಪರವಾಗಿ ನಮ್ಮ ನಾಯಕರು ದನಿ ಎತ್ತಕ್ಕಂಥ ಕೆಲಸ ಮಾಡಿದ್ರು ಸರ್. ಇದೇನ ಸರ್, ಒಂದು ಮುಂದೆ ಇವರ ಟ್ರಸ್ಟಿಗೆ ಟ್ರಸ್ಟ್ ಮತ್ತು ಮುಂದೆ ಎಜುಕೇಶನ್ ಸಂಬಂಧ ಆಗಿ ಅದು
ಅಲ್ಲ, ಧ್ವನಿ ಎತ್ತ್ಯಾರ ಇಲ್ಲಂತೆಲ್ಲ, ಒಂದು ತಾರ್ಕಿಕ ಅಂತ್ಯ ಮುಟ್ಟಿಸ್ಬೇಕು ಅನ್ನೋದು ನಮ್ಮ ಅಭಿಪ್ರಾಯ ಅಷ್ಟೆ.
CS site ತೊಗೊಂಡ್ರೆ ಅದು ಬಂತು ಸರ್. ಅದು ತನಿಖೆ ಅಂತಂದ್ರೆ ಇದು ಸರ್ ಮಾತಾಡಕ್ಕೆ ಬರಲ್ರಿ.